ಅವ ಹೋಗ್ಬರ್ತೇವಿ ಇವ್ರ ವಾರ ಮನೆಗೆ.
ಹ್ಞೂನಪ್ಪ ಹೋಗ್ಬಾ. ಏನ್ ನಿಧಾನಾಗಿದ್ದ, ಏನ್ ಅಂಗಡಿ ಅಂಗಡಿ ಅಂತ ಬಡ್ದಾಡ್ಬೇಡ, ಆರಾಮಾಗಿದ್ದ ಬಾ. ಏನ?
ಹ್ಞೂನವ, ಆತಂದ್ರೆ ನೋಡ್ತೇನೆ, ಇವತ್ತೊಂದಿನ ಅಂಗಡಿ ಸೂಟಿ ಮಾಡೋದಾದ್ರೆ ಮಾಡ್ತೇನೆ. ಆ, ಆರಾಮ್ ಒಂಚೂರು ಅಲ್ಲಿ ಇದ್ದೇ ಬರ್ತೇನವ.
ಅಯ್ಯೋ ನಡೀತೈತ್ ತಗೋ, ಇವತ್ತು ನಾಳೆ ಎರಡು ದಿನ ಸೂಟಿ ಮಾಡೋ, ಆರಾಮಾಗಿ ಸೋಮವಾರನೇ ತೆಗಿ.
ಹ್ಞೂ ಆತು ಬಿ, ಹಂಗೆ ಮಾಡ್ತೇನಂತ. ಸರಿ, ನಾವು ಹೋಗ್ಬರ್ತೇವಿ.
ಹಂಗ ಹೋಕಿಯ ಬಟ್ ಕೈ ಬರಾಗ ಇಟ್ಕೊಂಡು ಏನ ಒಂದಿಟ್ಟು ಏನಾರ ಪಳಾರ್ ಗಿಳಾರ್ ತಗೊಂಡ್ ಹೋಗು ದಾರ್ಯಾಗ.
ತೊಗೊಂಡು ಹೋಕ್ಕಾರ ತಗೋ, ಹಂಗೆ ಹೆಂಗೆ ಹೋಕಾರ ಅವ್ರು? ಅಲ್ಲ, ಅವ್ರ ಅವ್ರ ಮನೆಗೆ ಹೊಂಟಾರ, ಪಳಾರ್ ಗಿಳಾರ್ ತೊಗೊಂಡು ಹೋಗ್ಲಾರ್ದಂಗ ಹೋಕಾರನ? ನೀ ಹೇಳ ಅವ್ರಿಗೆ ಗೊತ್ತಾಗ್ಬೇಕನ? ಗೊತ್ತಕ್ಕೆ ತಗೋ, ಅವ್ರ ಅತ್ತಿ ಮನೆಗೆ ಹೊಂಟಾನ, ಮುಂದೋಗಿ ಏನಾರ ತೊಗೊಂಡು ಹೋಕಾನ ಚಲೋ ಚಲೋ. ಅಯ್ಯೋ ದೇವ್ರೇ, ನೀನೇ ಹೇಳಿ ಪಾಪ ಅವ ತಗೋತಾನ ಅದು ಗೊತ್ತಕ್ಕೆ ತಗೋ ಅವರಿಗೆ. ಅಲ್ಲಿ ಹೇಳ್ತಿಲ್ಲನ?
ಅಯ್ಯ ಆಯ್ತಾಯ್ತು ಸರಿ ಆಯ್ತಪ್ಪ, ನೀವು ತಗೊಂಡೋರ ಹೋರಿ. ಹೋಗಿ ಬರ್ತೀನಿ ಅತ್ತಿಯಾರ. ಹಾ ನಿಧಾನಕ್ಕೆ ಹೋರಿ, ನಿಧಾನಕ್ಕೆ ನಿಧಾನಕ್ಕೆ. ಅವು ಗಾಡಿ ಒಂದು ನಿಧಾನ ಕೊಳ್ಳಸು, ಇಲ್ಲೇ ನೋಡಿ ಅಲ್ಲೇ ಮುಂದೆ ಹೋಗ್ತಾ ಪೀಡಾಗ ಅದು ಹೋಗಕ್ಕೋದು ಹೋಗ್ಬೇಡ ಏನ. ಹ್ಮ್
ಹಾಂ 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 ಹೋದ್ರು ಬಾ. ಅಯ್ಯೋ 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 ಅಯ್ಯೋ, ಇನ್ನೂ ಪೂರ ಎಲ್ಲ ನೆಟ್ಟಗಿದ್ದಿದ್ರಿ ಏನಿತ್ತ ಬಾ ನಿಂದು.
ನೆಟ್ಟಗಿದ್ದಿದ್ರ ಬಾ ಇತ್ತಂತಿರಲ್ಲ, ನೆಟ್ಟಗಿರ್ಲಾರ್ದ ಏನ್ ಸೊಟ್ಟಗೈತೇನ? ಅಯ್ಯೋ ಏನ್ ಮಾತಂತ ಮಾತಾಡ್ತೀರಿ?
ಅಲ್ಲಲೇ ಏನ್ ಮಾತಂತ ಮಾತಾಡ್ತೀರಿ ಅಂತೀಯಲ್ಲ. ಅಲ್ಲ, ನಾವು ಏನು ಅತ್ತಿ ಕಂಡ್ರಾಗಲ್ಲ, ಮಾವನ್ ಕಂಡ್ರಾಗಲ್ಲ, ಅತ್ತಿ ಮನೆ ಕಾಲೇ ಇಡಲ್ಲ ಅಂತಿದ್ದ, ಏನ್ ಹೆಂಡತಿ ಕರ್ಕೊಂಡು ರೆಡಿಯಾಗಿ ಹೋಗೇ ಬಿಟ್ನಲ್ಲ ಅತ್ತಿ ಮನೆಗೆ.
ಇದೇ ಅಲ್ಲ ಅನ್ನಂಗಿಲ್ಲನ್ರಿ, ಇದೇ ಏನಾರ ಅವ್ರ ಕಿವಿಗೆ ಬಿತ್ತಂದ್ರೆ ಏನ್ ಅಂತಾರ ವಿಚಾರ ಮಾಡ್ತೀರ ನೀವು ಒಂದ್ ಸ್ವಲ್ಪ. ಅಲ್ಲ ಏನ್ ಮತ್ತೆ ಅವ್ರ ಅನ್ನಂಗ ಆತಲ್ಲಿದೋ ಲೆಕ್ಕ. ಸುಮ್ನಿರ್ರಿ ಅತ್ತಿ ಮಾಮ ಮತ್ತೆ ಯಾರು ಯಾರದಾರ ಮತ್ತೆ ಈಗೇನ ಬಿಟ್ಟು ಬಿಡಾಕ ಆಕತನ? ಹೆಂಡ್ತಿ ಎಷ್ಟಾದ್ರು ಹ್ಮ್ ಇಲ್ಲಿ ಕೇಳಿಲ್ಲ ಅಂದ್ರೆ ಕೊನೆಗಾರ ಹೆಂಡತಿ ಮಾತು ಕೇಳಲೇಬೇಕಲ್ಲ. ಇರ್ಲಿ ಹೋಗ್ಯಾನ ಹೋಗಿ ಬರ್ಲಿ ಬಿಡ್ರಿ, ಏನಾತ ಅವ್ರಿಗಾರ ಯಾರದಾರ ಮತ್ತೆ? ಒಂದು ಇರೋದೊಂದ್ ಮಗಳು ಹಳೆ ಮನೆಗೆ ಬರಲ್ಲ ಅಂದ್ರೆ ಅವ್ರರ ಹೆಂಗಿರ್ಬೇಕು ಮತ್ತೆ? ಹಿಂಗಾಗೆ ಜಗಳ ಜೂಟಿ ಆಗೋದಲ್ಲ. ಇರ್ಲಿ, ಅಲ್ಲಿ ಹೋಗ್ಲಿ ನನ್ನ ಮಗ, ಇಲ್ಲೂ ಇರ್ಲಿ, ಖುಷಿ ಖುಷಿಯಿಂದ ಇರ್ಲಿ, ಏನಾಗ್ಬೇಕಾಗೈತಿ? ಅಯ್ಯೋ ನಿಮ್ದೊಂದ್ ಕತಿ ಅತ್ತಾಗ. ಏನ ಹಾ ಆರಾಮ ಗಂಡ ಹೆಂಡತಿ ಕುಂತ್ ಬಿಟ್ಟಿರಿ, ಮಗ ಎಲ್ಲ ಹೋದ್ನಲ್ಲ ಬೈಕಿನ ಮ್ಯಾಗ. ಅಯ್ಯೋ ಬಾರ Shantakka, ಏನ ಅಣ್ಣನ ಮನೆಗೆ ಹೊಂಟಿಯೇನ? ಹ್ಞೂನವ. ಯಾಕೆ ನಿನ್ನೂ ಕರ್ದಾಳನ? ಅಣ್ಣ ಅಷ್ಟಲ್ಲ, ಇವ್ ಹುಣೆ ಎಲ್ಲಾರನು ಕರ್ದಾಳ, ಆಮೇಲೆ ಪಾರಕ್ಕನ್ನು ಕರ್ದಾಳ. ನಾ ಎದಕ್ಕೆ ಹೋಗಕ್ ಹೋಗ್ಲಿ, ನನಗಕ್ಕಿ ಮಕ ನೋಡಕ ಮನ್ಸಾಕಂಗಲ್ಲ ಒಂದೇದ್ದು. ಏನ ನನ್ನ ಮಗಳ ಜೀವನನ ಹಾಳು ಮಾಡಿದ್ದ ಮನಿಗೆ ನಾ ಕಾಲಿಡ್ತೇನೆ? ನಾ ಕಾಲ ಇಡೋದಿಲ್ಲ. ಇನ್ ಪಾರಕ್ಕ ನಾವಲ್ಲೇ ಇವ ಆಕಿ ಒಣ ದಿಮಾಕ ನೋಡಕ ಹೋದಂಗಲ್ಲೇ ನಾ ಮಾತ್ರ ಹೋಗುದಿಲ್ಲ ಅನ್ನಕತ್ತಾಳ. ನೀನ್ ಹೊಂಟಿಯೇನ? ಇಡದ್ದು ಕರ್ಮವ, ನಾ ಹೋಗಾಕ ಬೇಕಲ್ಲ. ಹೌದಿಲ್ಲ, ಕರ್ದಾಳ ಅಂದ್ಮೇಲೆ ನಾ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಅದಕ್ಕೊಂದು ಅಯ್ಯೋ ನಿಮ್ ತಂಗಿ ಸಂಕಟ ತಡಿಲಾರ್ದ ನೋಡಾಕ್ ಬಂದಿಲ್ಲ, ನೋಡಿ ಹೊಟ್ಟಿ ಉರ್ಕೊಳ್ಳೋದು ಬ್ಯಾಡ ಅಂತೇಳಿ ಬೇಕಂತ ಬಂದಿಲ್ಲ, ಹೊಟ್ಯಾಗ ಸಂಕಟ ಬಿದ್ದು ಅಂತಾಳ ನಮ್ಮ ಅಣ್ಣಗ. ಏನ್ ಮಾಡ್ತಿ, ಅದಕ್ಕ ಒಂಚೂರು ಹೋಗಿ ನಿಂತು ನೋಡಿ ಒಂದ್ ಪೇಡೆ ತಿಂದ್ ಬಂದ್ರೆ ಏನಾಗದೈತಿ? ಹೌದಿಲ್ಲ? <laughs> ಅದು ಕರೆ ನಾನು.
ಅಲ್ಲ ಪ Shantakka, ನೀವು ಬಂದಿದ್ದು ಒಂದ್ ರೀತಿ ಒಳ್ಳೇದಾತ. ಅಲ್ಲ ಗಿರ್ಜಿ, ಅದ್ ಏನ್ಲೇ ಅದು ಅರಿವಿ ಬಗಲ್ ಬಂಡಿ, ಆ ಸೀರೆ ಉಟ್ಟಿದ್ದೇನ ಸಮ ಜಂಪರ್ ಏನ್ಲೇ ಅದು ಅಸೈ? ಹಂಗ್ಯಾಕೆ ಹೊಲ್ದಿ ನೀ ಜಂಪರ್ನ? ಚಂದ ಹೊಲ್ಕೊಡಕ್ ಆಗಲ್ಲ ನಿನ್ ವಯಸ್ಸಿಗೆ ಬಂದಕ್ಕೆ ಮದುವೆ ಆದಕ್ಕೆ ಹಂಗೆ ಹಾಕೊಂಡು ಹೋಕಾರ ಬಗಲ್ ಬಂಡಿನ ಒಂದ್ ನಮನಿ.
ಅಯ್ಯ ಅದು ನಾ ಹೊಲ್ದಿಲ್ರಿ, ಆಕಿ ಎಲ್ಲ ಸೀರೆಗೆ ಮ್ಯಾಚ್ ಆಕೈತಂತ ಒಂದ್ ಎರಡು ಏನೇನೋ ಹೊಲ್ಸ್ಕೊಂಡು ಇಟ್ಕೊಂಡಿದ್ಲಲ್ಲ ಲಗ್ನದ ಆದದ. ಅದು ಅಲ್ಲದೆ ತೆಳ್ಳಗದಾಳ, ಆಮೇಲೆ ಏನೋ ಒಂದು ಇದು ವಯಸ್ಸು ಹಾಕೊಳ್ಳಾಕ್ ಬಿಡ್ರಿ. ನೀವು ಯಾಕ್ರಿ ಅದನ್ನೆಲ್ಲ ನೋಡಕ್ ಹೋಗ್ತೀರಿ? ನಿಮ್ದೊಂದ್ ಕತಿ ಅತ್ತಾಗ ಸುಮ್ಮನಿರ್ರಿ. ನಾ ಬರ್ತೇನೆ ತಗೋರಿವ, ಅಲ್ಲಿ ಹೋಗಿ ಆಮೇಲೆ ಬರ್ತಾ ಹೊಳ್ಳಿ ಬರ್ತೇನೆ ತಗೋರ ಗಿರ್ಜಿ, ಈಗ ಹೋಕನೆ.
ಆತ.
ನಾವು ನಮ್ಮನಿಗೂ ಫ್ರಿಜ್ಜು ಇವೆಲ್ಲ ತರ್ಬೇಕು. ಹ್ಮ್ ಹೌದಿಲ್ಲ, ನಿನಗೂ ಕೆಲಸ ಸ್ವಲ್ಪ ಭಾಳನ ಆಗಿರ್ತೈತೆ ನೋಡ್ತೇನಲ್ಲ ನಾನು.
ತರನ್ ತರನ್ ಮೊದ್ಲು ಇವನ್ ತರೋದಕ್ಕಿಂತ ಮುಂಚೆ ಮಗಳ ಮನೆಗೆ ಬಂದಾಳ, ಇರೋದೇ ಒಂದು ಕ್ವಾಣಿ. ಏನ ನಾವೇನ ಇಲ್ಲಿ ಮಕ್ಕೋತೀವಿ ಪಡ್ಸಾಲ್ಯಾಗ, ಮಗ ಅಲ್ಲದಾನ, ಮಗಳನ್ನ ಎಲ್ಲಿ ಮನಗಿಸ್ತೀರಿ? ಅದಕ್ಕೆ ಮೊದಲೊಂದು ಚಂದಂದು ಕ್ವಾಣಿ ಕಟ್ಸನ, ಹಿಂದ್ ಜಾಗ ಐತೆ ಅಲ್ಲಾರ ಕಟ್ಸನ, ಇಲ್ಲ ಇಲ್ಲಿ ಮುಂದಾಗಲ್ದಾಗ ಆಗಲ್ಲ, ಹಿಂದನೇ ಕಟ್ಟಿಸ್ಬೇಕು. ಒಂದು ಕ್ವಾಣಿ ಚಂದಾಗಿ ಒಂಚೂರು ಕಟ್ಟಿಸ್ಬೇಕಾಗೈತಿ ಮಗಳಿಗೆ.
ಹ್ಮ್ ಹೌದಲ್ಲ, ಸರಿ ಆಯ್ತು.
ನಾನು ಎಲ್ಲಾರನ್ನು ಕರೆದು ಪೂಜೆ ಮಾಡೋಣ, ನೀವೆಲ್ಲಾರು ನಮ್ಮ ಅಕ್ಕಂಗ್ಯಾರ ಇದ್ದಂಗೆ ನೋಡ, ಹಂಗಾಗಿ ನಿಮ್ಮನ್ನ ಬಿಟ್ಟು ಏನು ಮಾಡಕ್ಕೂ ಮನ್ಸ ಬರಂಗಿಲ್ಲ ಬಿಡ. ಹೌದಿಲ್ಲ ರೇಣವ? ರೇಣವ ಹೆಂಗೈತಿ ಫ್ರಿಜ್? ಹ್ಞೂ ಮಾಡಿಬಿಟ್ಟಿ ಅಕ್ಕಂಗ್ಯಾರ ಇದ್ದಂಗಂತ ಹೆಂಗ ಸುಳ್ಳು ಹೇಳ್ತಾಳ ನೋಡ. ಹಾಂ ಅಲ್ಲ, ಫ್ರಿಜ್ ನೋಡ್ಲಿ ಅಂತೇಳಿ ಅಂತೇಳಿ ಕರ್ಷಾಳ ನಾಟಕ ಮಾಡ್ಕೊಂತ ನಾನು ಬರಬಾರ್ದಂತಿದ್ದೆ, ಏನು ಮಾಡ್ತೀಯ ಹೇಳು, ಸುಮ್ಮನೆ ಇನ್ನು ಜಗಳ ಮಾಡ್ಕೊಳ್ಳೋದು ಬೇಡ ಅಂತ ಬಂದಿತ್ತು. ಅಕ್ಕಂಗ್ಯಾರಿದ್ದಂಗಂತ ಇಕ್ಕಿ ನಾಟಕ ನಮಗೆ ಗೊತ್ತಾಗಲ್ಲನು. ಸುಮ್ಮನೆ ನೋಡಿ ಚಲೋ ಐತೆ ಅಂದು ಹೋಗೋದು ವಾಸಿ. ಸ್ವಲ್ಪ ಸುಮ್ಮನಿರು, ತಲೆ ಕೆಡಿಸ್ಕೋಬೇಡ. ಫ್ರಿಜ್ ಚಲೋ ಐತೆ ಚಲೋ ಐತೆ ಅಂತ ಇಪ್ಪತ್ತು ಸಲ ಕೇಳ್ತಾಳಿಲ್ಲ, ಆಕಿ ತಲೆ ಚಿಟ್ಟ ಅನ್ನೋ ಹಂಗೆ ಮಾಡೋಣ. ಹಂಗಂತೀಯ? ಆಯ್ತು ಹಂಗ ಮಾಡೋಣ. ಏ ಫ್ರಿಜ್ ಏನೇವ? ಹ್ಞೂ ಮಸ್ತ್ ಐತಿ. ಅಯ್ಯ ಇದೇನಾ ರೇಣಕ ಹಂಗಂತಿ? ನೀನು ಇಷ್ಟು ಖರಾಬ್ ಹುಡುಕ್ತಿ ಅಂತ ಗೊತ್ತಾಗಲಿಲ್ಲ ಬಿಡು ನನಗೆ. ಹಾಂ ಅಲ್ಲ ತಡಿ ತಡಿ ಒಂದು ನಿಮಿಷ ತಡಿ. ಇಲ್ಲೋಡ ಇಲ್ಲೋಡ, ಈ ಬಣ್ಣ ಬದಲಿ ಆಗ್ಬೇಕಾಗಿತ್ತು, ಈ ಬಣ್ಣ ಇದಿರ್ಬಾರ್ದಾಗಿತ್ತ ಅಂತ ನಾ ಹೇಳದ. ಹಾಂ ಹೌದಿಲ್ಲ, ಈಗ ನೋಡಿದು ಸಿಮೆಂಟ್ ಕಲರ್ ಒಂಥರ, ಇದೊಂಥರ ಜರ್ಮನಿ ಕಲರ್ ಐತಿದು ಹೌದಾ? ಈ ಕಲರ್ ಏನಾರ ಮುಟ್ತಿದ್ದಂಗೆ ತಡಾ ಇಲ್ದ ಹೊಲಸು ಎದ್ದು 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 ಕಾಣ್ತತಿ ಹೌದಾ ಇಲ್ಲ? ಸ್ವಲ್ಪ ಕಲರ್ ಬದಲಿ ಆಗ್ಬೇಕಾಗಿತ್ತು ಅಂತ ನನ್ನ ತಲೆಯಾಗ ನೋಡುವ. ಹ್ಞೂ ಇದು ನನಗೆ ಮಾತ್ರ ಹಂಗ ಅನಿಸ್ತತಿ, ನಿನಗೆ ಹೆಂಗ ಅನಿಸ್ತತೆ ಗೊತ್ತಿಲ್ಲ ಹೌದಿಲ್ಲ? ಅಯ್ಯ ಅಯ್ಯ ಇದು ನಿನಗನ್ನಕ ನನಗೂ ಹಂಗ ಅನಿಸ್ತು. ನಮ್ಮ ಸರೋಜಕ್ಕ ಫ್ರಿಜ್ ಒರಿಸಿ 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 ಸತ್ತು ಕಾಳು ನೋಡ್ತಿರ್ಬೇಕಾರೆ ನೀನು. ಹ್ಞೂ ಅಲ್ಲ, ಇಪ್ಪತ್ತು ಸಲ ಕದ ತೆಗಿಯೋದು ಹಾಕೋದು, ಅಡಿಗೆ ಮನೆ ಫ್ರಿಜ್ ಐತಿ ಅಂದ್ಮೇಲೆ ಸಾಮಾನು ಇಟ್ಟಿರ್ತೇವೆ ಅಂದ್ಮೇಲೆ ಅಡಿಗೆ ಮನೆ ಕೈ ಹೊಲ್ಸಾಗ್ಲಾರ್ದಂಗೆ ಇರ್ತತನ. ಇಪ್ಪತ್ತು ಸಲ ತೆಗಿಯೋದು ಹಾಕೋದು ತೆಗಿಯೋದು ಹಾಕೋದಂದ್ರೆ ಅಯ್ಯೋ ಆಕಾರ ದೆಪ್ಪಕತ್ತವ ಯವ್ವ ಆತಾಗ. ಸೊಸಿಯರ ಮೊದ್ಲ ಮನೆಯಾಗಿದ್ದು ಒಂದು ಕಸಬರಿಗೆ ಹಿಡಿದು ಗೊತ್ತಿಲ್ಲ, ಎಲ್ಲ ನಮ್ಮ ಸರೋಜಕ್ಕನೇ ಕುಂದ್ರಿಸಿ ಮಾಡೋದು. ಇನ್ನು ಫ್ರಿಜ್ ಒರ್ಸೋ ಕೆಲಸ ಒಂದು ಸೇರ್ಕೊಂತ ಕೈಯಾಗ. ಅಲ್ಲ ಸರೋಜಕ್ಕ, ಬ್ಯಾರೆ ಕಲರ್ ತರ್ಬೇಕಿತ್ತವ, ಹೊಲ್ಸಾದ್ರೂ ಕಾಣ್ಲಾರ್ದಂತದ. ಅಯ್ಯ ಪ್ರೇಮಿ, ಈ ಕಲರ್ ಏನ ಬಾರಿ ಪಾಸ್ ಅಂತಲ್ಲೇ, ಟೆನ್ ಟೆಂಡರ್ ಟೆಂಡರ್ನ್ಯಾಗ ಏನ್ ಟ್ರೆಂಡರ್ ಆ ಅದ್ರಾಗ ಐತಿ ಬಾರಿ. ಇದೆಲ್ಲ ಇವೆಲ್ಲ ಹೈಟೆಕ್ ಮಂದಿ ಅಷ್ಟ ಭಾಳ ತೊಗೊಂಡೋಗ್ತಾರ. ಈ ಕಲರ್ ಕಲರ್ ಇಂದ ನೀವೇ ಎಲ್ಲಾರ ಮನ್ಯಾಗೂ ಈ ಕಲರಿನಕ್ಕಿಂತ ಇವೇ ಚಂದ, ಇವೇ ತಗೊಳ್ಳೋಣ ಅಂತ ಅಂದಪ್ಪ. ಹಾಂ ಅಂತೇಳಿ ಹೈರ್ ಕಂಪ್ನಿದು ಚಲೋದು ತೊಗೊಂಬಂದೈತಿ ಹಿಂಗಂತೀರಲ್ಲ ನೀವು. ಆ, ಹೋಗ್ಲಿ ಬಿಡು, ಬಣ್ಣ ತಗೊಂಡು ಏನು ಮಾಡ್ತೀರಿ? ಒಳಗೆ ನೋಡ, ಇಲ್ಲಿ ಒಳಗೆ ಟ್ರೆಂಡ್ ಟ್ರೆಂಡ್ ಏನ್ ಟ್ರೆಂಡ ಡಬ್ಬೆ ಟ್ರೆಂಡ್ ಡಬ್ಬಿನ ಬಿಡು ಹೋಲಿ. ಇಲ್ಲಡ ಇಲ್ಲಡ ಪ್ರೇಮಿ, ಇದು ಶಾಂತ ಬಂದೇನ್ ನೀನು? ನೋಡಿಲ್ಲ ಯಾ ನಮ್ನಿ ಅದಾವ ಕಾಣಿ. ಹೌದತ್ಗೆಮ್ಮ, ಭಾಳ ಚಂದ ಐತಿ ಕರೆನ, ಮಸ್ತ ಅಗಲೆಗಳ ಇಂಬಾಗಿ ಚಲೋ ಐತಿ. ನಿಮ್ಮ ಮನೆಗಿರೋದು ಎಂತದ ಫ್ರಿಜ್? ನಂದು ಅಂದ ಡೋರಿಂದ, ಆಮೇಲೆ ಸಣ್ಣದ ಇದಕ್ಕೆ, ಇದು ಬಹಳ ಎತ್ತರ ಐತಿ. ಆ ಇಲ್ಲಿ ನೋಡಿಲೆ ರೇಣಕ, ಇದೆ ನೋಡಿ ಇಲ್ಲೇ ಇದು ಇಡ್ಬೋದು, ಏನದು ಇಲ್ಲೇ ಅದೇ ಮುಂದೆ ಬಾ ಇಲ್ಲೇ.
ಇಲ್ಲಿ ಮ್ಯಾಗೆಲ್ಲ ಇಲ್ಲೇ ಕಾಳು ಕಡಿ ಇಟ್ಕೋಬೋದಂತೆ, ಬೇಕಂದಂಗ ಆನು ಆಪು ಮಾಡ್ಬೋದಂತೆ. ಹಾ ಆಮ್ಯಾಗ ಇಲ್ಲಿ ಇಲ್ಲಿ ಇದ್ರ ಈ ಚಾನಲ್ ಏನಾನ ತಿರುವು ಕೊಟ್ಟಾನಿಲ್ಲ, ಇದು ಏನವ ನನ್ನ ಮಗ್ ಗೊತ್ತು. ಏನಿದು ಐಸ್ ಕ್ಯೂಬ್ ಆಗದ ಏನವ, ಐಸ್ ಗಡ್ಡಿ ಮಂಜ್ ಗಡ್ಡಿ ಕಟ್ತಾವಲ್ಲ ಅದ್ರದ್ದಿರ್ಬೇಕು, ನನ್ಗಷ್ಟು ಪಸಂದ ಗೊತ್ತಿಲ್ಲ. ಏನೇನ ಒಟ್ಟು ಕೇಳಿ ಉಪಯೋಗ ಮಾಡ್ಬೇಕು. ಇನ್ ತಳಗ ತಳಗ್ ನೋಡ್ಲೆ ಇಲ್ಲೇ ಜೈ, ಇನ್ ತಳಗ ದೇ ಇಲ್ಲೆಲ್ಲ ಕೈಪಲ್ಲೆ, ಇಲ್ಲೇ ಮತ್ತೊಂಥರ ಕೈಪಲ್ಲೆ, ಇಲ್ಲಿ ಮ್ಯಾಗ ಒಂಥರ ಕೈಪಲ್ಲೆ, ಇಲ್ಲೇ ಆಮೇಲೆ ಬಾಗಿಲು ನೋಡಿ ಕದ್ದಾಗ ತತ್ತಿ ಇಡೋದು, ಇವು ಕಾಳು ಕಡಿ ಇಡೋದು, ಬಾಯಿ ಮುಚ್ಚಂಗೆಲ್ಲ ಮಾಡ್ಯಾರ ಇದನ್ನ. ಹ್ಞೂ ಹೊರಗೆ ಏನು ಬೀಳಾರ್ದಂಗೆ ತೆಗೆದ ತಕ್ಷಣ. ಆಮೇಲೆ ಎಷ್ಟು ಕಾಣಿ ಕಾಣಿ ಕೊಟ್ಟಾರ, ಎಷ್ಟು ಐಟಮ್ ಇಟ್ಟಿ ಎಷ್ಟು ಐಟಮ್ ಬಿಟ್ಟಿ. ಹ್ಞೂ ಅದೆಲ್ಲ ಸರಿ. ಇವು ಏನಂತಾರಲ್ಲ, ಈ ಫ್ರಿಜ್ನ್ಯಾಗ ಭಾಳ ಇಟ್ಟಿದ್ದು ತಿನ್ಬಾರ್ದಂತ ಯವ್ವ, ಅದಕ್ಕೆ ನಮ್ಮ ಮನೆಗೆ ಫ್ರಿಜ್ ಒಟ್ಟ ತೊಗೊಂಡಿಲ್ಲ ನೋಡಿ ನಾವು ಅತ್ತಾಗ. ಹ್ಞೂ ಕಾಯಿಪಲ್ಯ ಎಲ್ಲ ಸೋತಿಕಾಯಿ ಒಂದು ತಂದು ಒಂದು ತಂದು ದಿನ ತಿಂದು ನೋಡು ಹೆಂಗಿರ್ತತಿ, ಅದನ್ನ ಎರಡು ದಿನ ಫ್ರಿಜ್ನಾಗ ಇಡು, ಅದ್ರ ನೀರ ಅಂಶ ಎಲ್ಲ ಆವಿಯಾಗಿ ಹೋಗಿ ಸೋತಿಕಾಯಿ ತಿನ್ನಾಕ ಬರ್ಲಾರ್ದಂಗೆ ಅಕ್ಕವ ಯವ್ವ, ಅತ್ತಾಗ ಬ್ಯಾಂಡ್ ಆಡಿರ್ತಾವು. ಥ ನಮ್ಗಂತೂ ಸೇರ್ಕ್ ಬರಲ್ಲವ, ಟಮಾಟಿ ಗಿಮಾಟಿ ಎಲ್ಲ ರಸ ಹಿಂಗ್ತತಿ, ಯಾವ ಚಲೋ ಆಗೋದಿಲ್ಲವ ನಮ್ಗಂತೂ ಫ್ರಿಜ್ಜ ಸೇರ್ಕ್ ಬರೋದಿಲ್ಲ ನೋಡ. ಹಂಗಾಗಿ ನನ್ನ ಗಂಡ ತರ್ತೇನೆ ಅಂತ ಮೂರು ಸಲ ಅಂದ್ರು ನಾ ಬೇಡ ಯಪ್ಪ ಮರೆ ನಿನ್ನ ಕಾಲು ಬೀಳ್ತಾನೆ, ಫ್ರಿಜ್ ತರಬೇಡ ಅಂದೆ. ಹ್ಞೂ ನೀ ಸರೋಜಕ್ಕ ಇಟ್ಟು ತಿನ್ರಿವ, ಏನು ಮೊದ್ಲ ಈಗಿನ ಕುಳ್ನಾಗ ಏನು ಶಕ್ತಿ ಇರಂಗಿಲ್ಲ, ಕಾಳು ಕಡಿ ಯಾವುದು ಉಪಯೋಗ ಇಲ್ಲ, ಅದ್ರಾಗ ಫ್ರಿಜ್ನಾಗಿಟ್ಟು ಇನ್ನೋಟ ಹಾಳು ಮಾಡಿ ತಿಂತೇನೆ ಅಂತೀರವ ನೀವು. ಹೌದು ಹೌದು, ಅದಕ್ಕೆ ನನಗೂ ಸೇರೋದಿಲ್ಲವ, ನಮ್ಮನೆಗೂ ಫ್ರಿಜ್ ಇಲ್ಲ ನೋಡ್ತಿಲ್ಲ ಯಾಕೆ ನಾನು ಸಂಘದಾಗ ರೊಕ್ಕ ತೆಗಿಸಿ ಇಷ್ಟೊತ್ತಿಗೆ ಹತ್ತು ಫ್ರಿಜ್ ತರ್ಬೋದಿತ್ತು, ನಮಗೂ ಸೇರ್ಕ್ ಬರಲ್ಲವ. ಅಲ್ಲ ನಮ್ಮ ಅತ್ತಿಗೆಮ್ಮ ಅವರೆಲ್ಲಾರು ಹೊಟ್ಟೆ ಉರಿಸ್ಬೇಕಂತೇಳಿ ಮುದ್ದಾಂ ಫ್ರಿಜ್ ತೋರ್ಸಕ್ ಕರ್ದಾಳ. ಹ್ಮ್ ಇವರೇ ಆಕಿಗೆ ಸಮಾಧಾನ ಆಗ್ಲಾರ್ದಂಗೆ ಮಾತಾಡಕತ್ರು. ಎಲ್ಲ ಬಿಕ್ನಾಸಿ ಹುಳ ಆ ಫ್ರಿಜ್ ತರ ಕಿಮ್ಮತ್ತಿಲ್ಲ, ಊರು ಹಡಿಬಿಟ್ಟಾರ ನೋಡಿ ಹೊಟ್ಟೆ ಉರ್ಕೊಲಿ ಅಂತ ನಾನು ಮುದ್ದಾಮ ಇವ್ರಿಗೆಲ್ಲರಿಗೆ ಧಾರವಾಡ ಪೇಡೆ ಕೊಟ್ಟು ಆ ಪೂಜೆ ಮಾಡ್ದಂಗೆ ನವ ಮಾಡಿ ಇಲ್ಲಿ ಕರ್ದನಿ ಹಡಿಬಿಟ್ಟಾರ ನೋಡಿ, ಇದನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದು ಬಿಟ್ಟು ಫ್ರಿಜ್ನಾಗ ಇಟ್ರೆ ಹಂಗಂತ ಹಿಂಗಂತ ಕೈಕಾಲು ಶೆಟ್ಟಿತಾವಂತ, ಕೈಕಾಲಕ್ಕೆ ಶಕ್ತಿ ಇರಂಗಿಲ್ಲ ಅಂತ ಎಷ್ಟಿರ್ಬೇಕು ಊರು ಬಿಡಾಡ್ಯಾರಿಗೆ. ಹಾಂ ಅದೇನೋ ಕರೆ ಬಿಡು, ಅದೇನೋ ಕರೆ. ನನ್ನ ಸೊಸಿನೂ ಬ್ಯಾಡ ಅಂದ್ರೆ ತಂದಿಟ್ಕೊಂಡತ್ತಿ, ತ ತ ಅದ್ರ ಅಂದ ಹಾಕಿ ಅಡಿಗೆ ಮಾಡ್ತತಿ, ತಿನ್ನಾಕ ರುಚಿ ಇರಂಗಿಲ್ಲ ನೋಡು, ಒಟ್ಟ ಒಟ್ಟ ಒಟ್ಟ. ಅದನ್ನ ಎದಕ್ಕೆ ಸುಡ್ಗಾಡ್ ತಂದು ಬಡ್ಕೊಂಡಿಯೇ ಯವ್ವ ಅಂತೇಳಿ ನನಗರ ಇಂಥ ತಲೆ ರೋಷ್ ಹೊಕ್ಕತಿ ನಿನ್ ಮುಂದೆ ಹೇಳ್ತೀನಿ, ಗನ್ನ ಸಿಟ್ಟು ಬಂದ್ಬಿಡ್ತತ್ ನೋಡು ನನಗೆ. ಅಲ್ಲ ಈ ಎಲ್ಲಾರ ಮನ್ಯಾಗ ಒಂದೊಂದು ಫ್ರಿಜ್ ಇರಾಕ ಬೇಕು. ಯಾತಿಗೆ ತಗದೇನು ಸುಡ್ಗಾಡ್ ಫ್ರಿಜ್ ಖಾಲಿ ಪೀಲಿ ರೊಕ್ಕ ಬಡತ್ತಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದು. <laughs> ಇಲ್ಲಡ ಗೌರಿ ಹೆಂಗ್ ಮಾತಾಡಕತ್ತಾರ ಇವ್ರು? ಅಲ್ಲ ಫ್ರಿಜ್ ಚಲೋ ಅಲ್ಲ, ಹಾಲು ಮೊಸರು ಎಲ್ಲ ಕೆಡ್ಲಾರ್ದಂಗೆ ಇಟ್ಕೋಬೋದು, ಸಾರು ಗೀರು ಇಡ್ಬೋದು, ಏನಾರ ಕಾಯಿಪಲ್ಯ ಇಡ್ಬೋದು, ಹೌದಿಲ್ಲ? ದಿನಂಪ್ರತಿ ಹೋಗಿ ತರಾಕತ್ತೇನ ಇವ್ರದೊಂಥರ ನಾವ. ಹೋಲ್ ಬಿಡ್ರವ, ನಮಗಂತೂ ಬೇಕಾಗಿತ್ತು ತಗೊಂಡೇವಿ, ನಿಮಗೆ ಸೇರಿಲ್ಲ ಅಂದ್ರೆ ಏನಾಗಬೇಕಾಗೈತಿ, ಹೌದಿಲ್ಲ? ಥೋ ಸರೋಜಕ್ಕ ಬೇಜಾರು ಮಾಡ್ಕೋಬೇಡ, ನೀನೆಲ್ಲನ ಕೇಳಿದ್ ಹೆಂಗೈತಿ ಅಂತೇಳಿ ನಾವು ಕರೆಕ್ಟಾಗಿ ಹೇಳಿಲ್ಲ ಅಂದ್ರೆ ನಿಂಗೆ ಬೇಜಾರಾಗಂಗಿಲ್ಲನ, ಅದಕ್ಕೆ ಹೆಂಗೈತಿ ಅಂತ ಕೇಳಿದಲ್ಲ ಅದ್ರ ಸಂಬಂಧ ಹೇಳಿದ್ವಿ ಅಷ್ಟೇ. ತೋ ತಪ್ಪು ತಿಳ್ಕೊಬೇಡವಾ ಸರೋಜಕ್ಕ, ನಮ್ಗೇನವ ನೀವು ಚಂದಿದ್ರೆ ಅಷ್ಟೇ ಸಾಕು, ಎತ್ತಾಗ ಒಟ್ಟೊಂದು ಇಷ್ಟ ಇಂಥವೆಲ್ಲ ಮುಂದುವರೆದು ತಗೊಳಕತ್ತಿರಲ್ಲೇ ಅದನ್ನ ಹೇಳ್ರಿ ನೀವು, ಹೌದಿಲ್ಲ? ತೋ ಭಾರಿ ಖುಷಿ ಆತವ ನನಗಂತೂ. ನಾವು ನಮ್ಮನಿಗೆ ತಗೊಳಲ್ಲ ಅಂತ ಹೇಳಿದ್ದಷ್ಟೇ, ನಮ್ಮನಿಗೆ ಇವೆಲ್ಲ ಉಪಯೋಗ ಇಲ್ಲವ, ಇವೆಲ್ಲ ನಮ್ಗೆ ಯಾಕೆ ಬೇಕು ಅಂತ. ನಿಮ್ಮ ಮನೆಗೆ ತಗೋರವ, ಅದೇನಂತರ ಕೂದ್ಲಿದ್ದಾರ ಹೆಂಗೆ ತುರ್ಬ ಕಟ್ಟಿದ್ರು ಚಂದೇ ಕಾಣ್ತತಿ. ಹಾ ಹಾ ಅದು ಹೋಲ್ಬಿಡ. ವಾಷಿಂಗ್ ಮಿಷಿನ್ ನೋಡ್ರಿ, ಈಗಂತೂ ನೋಡಿದ್ರೆ ನೀವು ದಿಂಗ್ ಬಡ್ದು ಬಿಡ್ತೀರಿ ವಾಷಿಂಗ್ ಮಿಷನ್ನಾಗ. ವಾ ಎತ್ತ ಚಂದ ಐತಿ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಎಲ್ಲಾರು. ವಾಷಿಂಗ್ ಮಿಷಿನ್ ಇಂದ ಏನಂದ್ರೆ ಇಲ್ಲಡ ಒಮ್ಮೆ ನಾಲ್ಕು ಬೆಡ್ಶೀಟ್ ಹಾಕಿ ನೀನು, ದೊಡ್ಡದೊಂದು ಕೌದಿ ಹಾಕಿ ನೀನು, ಸ್ವಚ್ಛಗೆ ಒಗದು ನೀರು ಹಿಂಡಿ ಕೊಡ್ತತ್ ಹೊರಗೆ ಗೊತ್ತನ. ಮನುಷ್ಯಾರ ಮನುಷ್ಯಾರ ಒಗ್ಯಾಕು ತೇಕ್ ಬಂದು ಸತ್ ಹೊಕ್ಕವು, ಎತ್ತೆತ್ ಕುಕ್ಕರ್ಸಕ್ಕಾಗಲ್ಲ. ಅದಕ್ಕಿಂತ ಸ್ವಚ್ಛ ಒಗಿತಾವು, ಅದಕ್ಕಿಂತ ಮಸ್ತ್ ಒಗಿತಾವು ಗೊತ್ತನ. ಹಾಸಿಗೆನ ಅಯ್ಯೋ ಇದ್ರಾಗ ಹಾಕಿ ಬಿಟ್ರೆ ಇಷ್ಟು ಸ್ವಚ್ಛ ಒಗಿತಾವು. ಹಾಸಿಗೆ ಬಿಡು ಹೋಗ್ಲಿ, ಅರಿವಿ ಅರಿವಿ ಅಯ್ಯೋ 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 ಗಂಡ್ಮಕ್ಳದು ಏನದು ಅರ್ಬಿಗಳೆಲ್ಲ ಹಾಕ್ತೀವಲ್ಲ ಆದಾತು ನಮ್ಮ ಆತು ಇಂಥ ನಿಗಿ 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 ಅನ್ನಂಗಿರ್ತಾವು, ಅಟ್ಟ ಸ್ವಚ್ಛಕ್ಕವು ನೋಡು. ಹೌದಿಲ್ಲ ಗೌರಿ? ಹೌದು ಸರೋಜಕ್ಕ. ಮೊನ್ನೆ ನಮ್ಮ ಗೌರಿ ತಂದಾಳಲ್ಲ, ಅದ್ರಕ್ಕಿಂತ ಚಲೋ ಕ್ವಾಲಿಟಿ ಇದ್ದಿದ್ದು, ಅದ್ರಕ್ಕಿಂತ ಹೆಚ್ಚಿಗೆ ರೊಕ್ಕದ್ದು ಗೊತ್ತನ. ಅಕ್ಕಿದು ಎಂಟು ಕೆ ಜಿ, ನಂದು ಹದಿನೆಂಟು ಕೆ ಜಿ. ಅಯ್ಯಯ್ಯಯ್ಯೋ ಭಾರಿ ಅರ್ಬಿ ಹಿಡಿತೈತಿ ಅಕ್ಕಿದ್ರಕ್ಕಿಂತ. ಒಟ್ಟಿಲ್ ತುಟ್ಟಿದೆ, ತುಟ್ಟಿ ಜಾಸ್ತಿ ಅರ್ಬಿ ಹಿಡಿದು ಜಾಸ್ತಿ ಬಳಕೆ ಬರೋದು. ಆಗ್ಲಿ ನಮ್ಮ ಗೌರಿದು ಕೆಟ್ಟ ಹಂಡಾವಣಾಗಿ ಮೂಲಿಗೆ ಕುಂದಿರ್ತು, ನಮ್ದು ಎಟ್ ದಿನ ಆದ್ರೂ ಕೆಡೋದಿಲ್ಲ ಅಂತಾದಿದು. ಅಲ್ಲ ಸರೋಜಕ್ಕ ಇದೇನು ಹಿಂಗಂತೀರಿ? ಅಲ್ಲ ಕೆಟ್ಟ ಆಲೆ ಮೂಲಿ ಕುಂತಂದ್ರೆ ನಾನೊಬ್ಬಕ್ಕೆ ಅರ್ಬಿ ಹಾಕಿದ್ರೆ ಏನು ಹಾಕಿದ್ದಿಲ್ಲ ನೀವು. ಅಯ್ಯೋ ಅಯ್ಯೋ ಇಷ್ಟಿಷ್ಟಕೊಂಡ ಇಷ್ಟಿಷ್ಟಕೊಂಡ ಅರಿಬಿ ಬೆಡ್ಶೀಟು ಆದಂತ ಈದಂತ ಅದ್ರಾಗ ರೊಕ್ಕ ರೂಪಾಯಿ ಇಟ್ಟಿದ್ದು, ಒಂದೊಂದು ರೂಪಾಯಿ ಕಾಯಿನ ಪಿನ್ನ ಹಾಕಿದ್ದು ಉಕ್ಸಿದ್ದು ಎಲ್ಲ ತಂತಂತ ತುರ್ಕಿದ್ರಿ. ಅದು ನೋಡಿದ್ರೆ ಅದೇನಂತಾರಲ್ಲ, ಆರು ತಿಂಗಳಿಗೆ ಹೋಗಿ ಅರ್ಬಿನ ಒಂದು ವಾ ಒಂದು ತಿಂಗಳದೊಳಗೆ ಒಗದ್ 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 ಮಿಷನ್ ಹಾಳಾಗಕತ್ತದ. ಅದಕ್ಕೆ ಈಗ ನಾಳೆ ತಡ್ರಿ, ನಿಮ್ಮ ಮನ್ಯಾಗೂ ವಾಷಿಂಗ್ ಮಿಷನ್ ತಂದಿರಲ್ಲ, ಅವಾಗ ಭಾಳಷ್ಟು ಹಾಕಿದ್ರೆ ನಿಮಗೂ ಏನಾಕೈತಂತ ಗೊತ್ತಾಕತಿ. ಹೋಗ್ಲಿ ಬಿಡವ, ಹಾಗೆ ಹೇಳಿದೆ. ಒಟ್ಟ ವಾಷಿಂಗ್ ಮಿಷನ್ ಇದ್ರೆ ಒಂದು ಕೈಗೆ ಒಂದು ಹಗ್ರ, ಹ್ಮ್ ಒಬ್ಬ ಮನುಷ್ಯನ್ಕಿನ ಹಗ್ರ ಬಿಡು. ಆ ಮತ್ ಮನುಷ್ಯ ಹೆಂಗ್ ಹೋಗಿತಾನೆ ಏನು ಎತ್ತ ನೋಡ್ಬೇಕು. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಹ್ಮ್ ಕರೆನ, ಒಮ್ಮೆ ತಂದು ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಆದ್ರೂ ಬಳಕೆ ಬರ್ತೈತಿ. ಕರೆಕ್ಟಾಗಿ ಹೇಳಿದಿ ನೋಡ ಕರೆನ. ಎಷ್ಟು ರೊಕ್ಕದ ಗೊತ್ತಾ ಇವೆಲ್ಲ, ಫ್ರಿಜ್ ಆತು ವಾಷಿಂಗ್ ಮಿಷನ್ ಆತು, ಮನಿಗೆ ಬರಕ ನಸೀಬ್ ಮಾಡಿರ್ಬೇಕಂತೆ. ಅಯ್ಯೋ ಏನ್ ನಸೀಬ್ ಬಿಡ ಸರೋಜಕ್ಕ. ಹ್ಮ್ ಅಲ್ಲ ಇದು ಈಗ ಮನ್ಯಾಗ ಏನ್ ಮಾಡ್ತೀವಿ ಗೊತ್ತ ನಾವು, ನಮ್ಮ ಹೆಣ್ಮಕ್ಳ ಅರ್ಬಿ ಬೇರೆ ತೋಸ್ತೀವಿ, ಗಂಡ್ಮಕ್ಳ ಅರ್ಬಿ ಬೇರೆ ತೋಸ್ತೀವಿ, ಹುಡುಗರು ಬೇರೆ ತೋಸ್ತೀವಿ, ಮಣ್ಣು ಮಸಿ ಮಾಡ್ಕೊಂಡಿರ್ತಾವ ಅಂತೇಳಿ. ಆ ಇದ್ರಾಗ ಹಂಗಲ್ಲ ಇವ, ಎಲ್ಲಾ ಗುಳೆ ಕರ್ರಂಗೋಟು ಗುಳೆ ಎಬಸಿ ಓಟು ತುಂಬಕ್ ಇದ್ರಾಗ. ಹಾ ಎಲ್ಲ ಇದ್ರಾಗ ತುಂಬೋದು. ಅವೆಲ್ಲ ತಿರುವಿ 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 ತಿರುವಿ. ಹ್ಮ್ ನಮ್ಮ ಹೆಣ್ಮಕ್ಳದು ಲಂಗ, ನಾವು ಎಲ್ಲ ಇದು ಪದು ಆಗಿರ್ತೀವಿ, ತಲೆಗೆ ನೀರು ಹಾಕೊಂಡಿರ್ತೀವಿ. ನಮ್ಮ ಹೆಣ್ಮಕ್ಳ ಅರ್ಬಿ ಜೊತೆ ಗಂಡ್ಮಕ್ಳು ಹಾಕ್ಲೇಬಾರ್ದು ಲೆಕ್ಕದಂತೆ ಬ್ಯಾರೆ ತೋರ್ಸಿಡ್ಬೇಕು. ಅದು ಅಲ್ಲದೆ ಗಂಡ್ಮಕ್ಳು ಕೈ ಕೈಯಂದು ಪಟ್ಟಿ ಕೊಳಪಟ್ಟಿ ಇವೆಲ್ಲ ಹೊಲಸು ದೌಡಕ್ಕವು, ಅವು ಭಾಳ ಆಗಿರ್ತಾವೆ ಕುತ್ತಿಗೆ ಬೆವ್ರು ಹಿಡಿದು, ಅವೆಲ್ಲ ಸ್ವಚ್ಛ ಆಗ್ಬೇಕಲ್ಲ. ಮತ್ತೆ ಈ ಲಂಗ ಜೊತೆ ತಿರುವಿ ತಿರುವಿ ಇದ್ರದ್ದು ಹೊಲ್ಸು ಅದಕ್ಕೆ ವಾಪಸ್ ಹಚ್ಚಿ ಅದ್ರಲ್ಲಿ ಚಡ್ಡಿ ಪಡ್ಡಿ ಎಲ್ಲ ಅಂಡರ್ವೇರು ಎಲ್ಲ ಏಕ ಗುಳೆ ಅಂತ ಹಾಕಿದ್ರೆ ಅದು ಏ ಚೀ ಚಿ ಚಿ ಏನು ಅಸಹ್ಯ ತುಳ್ಯಾಕ್ಚಿ. ಅವನ್ನೆಲ್ಲ ನನಗಂತೂ ಈ ಮೈಲಿಗೆ ಅರ್ಬಿನೇ ಮೈ ಮ್ಯಾಗ ಹಾಕೊಂಡಂಗಿರ್ತೈತ್ರಿಪ್ಪ. ಅದಕ್ಕೆ ಹ್ಞೂ ಎರಡು ಸಲ ನನ್ನ ಗಂಡ ನಿನಗೆ ತ್ರಾಸಕತಿ ತೊಗೊಂಬ ಅಂದ್ರು ನಾ ಮರೆ ತರದಿಲ್ಲಪ್ಪ, ಯಾವ ವಾಷಿಂಗ್ ಮಿಷನು ಬೇಡ, ಯಾವ ಫ್ರಿಜ್ಜು ಬೇಡ ನನಗಂತೇಳಿ ಇವ್ರು ಸುದ್ದಿಗೆ ಹೋಗಿಲ್ಲ ನಾನು. ಏನ್ರಿಪ್ಪ ಕೈಯಾಗ ಹೋಗದಂಗ ಸ್ವಚ್ಛಕವನು, ಕೈಯಾಗ ಹೋಗಿದ್ರೆ ಎಷ್ಟು ಸ್ವಚ್ಛಕ ಹೋಗುತ್ತನೋ. ಹಾಸ್ಗಿ ವರ್ಷಕ್ಕೊಮ್ಮೆ ಆರು ತಿಂಗಳಿಗೊಮ್ಮೆ ಒಂದು ಏನದು ಈ ತಿಂಗ್ಳಿಗೊಮ್ಮೆ ಒಗಿಯೋದಪ್ಪ, ಏನಾಗದೈತಿ ಒಂಚೂರು ತೋಸಿಟ್ಟು ಒಗಿಬೇಕು. ಅವತ್ತೊಂದಿನ ಗಂಡ್ಮಕ್ಳಿಗೆ ಹೇಳಿದ್ರೆ ಎಂಡ್ ಹಾಕ್ಬಿಡ್ತಾವು. ಥಾ ಇದಕ್ಕೆಲ್ಲ ಐವತ್ತು ಸಾವಿರ ಅರವತ್ತು ಸಾವಿರ ಕೊಟ್ಟು ಆಕ್ರಿ ತಂದು ಬಡ್ಕೋಬೇಕು. ಬಂಗಾರ ಬೆಳ್ಳಿ ತಂದ್ರೆ ಆ ಕೊಳ್ಳಾಗ ಹಾಕೊಂಡು ನಾಲ್ಕು ಮಂದಿ ಮುಂದೆ ಅಡ್ಡಾಡಿ ನೋಡ್ರಿ ನಮ್ಮ ಕೊಳ್ಳ ಬಂಗಾರ ಸರ ಅಂತೇಳಿ ತೋರಿಸ್ಬೋದು. ಅದು ಅಲ್ಲದೆ ಕಷ್ಟ ಕಾಲಕ್ಕೆ ಒಯ್ದು ಒತ್ತಿ ಇಟ್ರೆ ಮಾರಿದ್ರೆ ರಿಟರ್ನ್ ಉಲ್ಟಾ ಕಂಡಬಿಟ್ಟಿ ರೊಕ್ಕ ಬರ್ತೈತಿ. ಇದು ಹಂಗೆ ಬರ್ತೈತೇನ್ರಿ? ಇವೆಲ್ಲ ಮನೆಗೆ ತಂದ್ರೆ ಮುಗೀತು, ಸೆಕೆಂಡ್ ಹ್ಯಾಂಡ್ ದಿನಕ್ಕೆ ದಿನ ದಿನಕ್ಕೆ ದಿನ ರೇಟ್ ಇಳ್ಕೊಂತಾನೆ ಹೋಗತಿ. ಒಂದ್ ರೂಪಾಯಿ ಕಿಮ್ಮತ್ತಿರಂಗಿಲ್ರಿ ಇವಕ್ಕೆ.
ಹಂಗಂತೀಯನ ಜಯಿ, ನಾನು ಒಂದು ತಗೋಬೇಕಂತ ಮಾಡಿದ್ನೆ. ಅಯ್ಯೋ ಪುಣ್ಯ, ಆ ಕೆಲಸ ಮಾಡಿಗಿಡಿ ಮತ್ತೆ. ಹಾ ತಗೊಳಕ್ ಹೋಗ್ಬೇಡ. ಎದಕ್ಕೇವ ಇವು ಕೈಯಾಗ ಹೋಗಿದ್ರೆ ಎಷ್ಟು ಸ್ವಚ್ಛಕ್ಕೆ ಹೋಗತ್ತನ. ಅದೇ ಅರವತ್ತು ಸಾವಿರ ರೂಪಾಯಿಕ ಬೇಕಾದಂಗ ಬಂಗಾರ ಬೆಳ್ಳಿ ಬರ್ತದ ಸುಮ್ಕಿರು. ಒಂದ್ ಜೋಡಿ ಕಿವ್ಯಾನು ಇಲ್ಲ ಕಿವ್ಯಾನು ಇಲ್ಲ ಅಂತಿದ್ದಲ್ಲ, ಮಸ್ತ್ ಕಿವ್ಯಾನು ಬರ್ತಾವು. ಹಂಗಾರ್ ತಗೊಳಲ್ಲಪ್ಪ ನಾನು. ಛೀ, ನಾನಂದ್ರ ತಗೊಳಲ್ ಬಿಡು. ಅಲ್ಲ ಬೆಂಡ್ಲಾರ, ನಾನು ಆಗಲಿಂದ ನೋಡಾಕತ್ತೀನಿ, ಏನ್ ತೋರ್ಸಿದ್ರು ಒಂದರ ಆಗತ್ತಿಗೆ ಹಾಕತ್ತೀರಲ್ಲ ನೀವು. ಆ ನೋಡಕ್ ಬಂದಿರಿ, ಆಡ್ಕೊಳಕ್ ಬಂದಿರಿ, ಆಡ್ಬಿಟ್ಟಾರ. ಅಯ್ಯ ಅಲ್ಲ, ನೀವೇ ಹೆಂಗೈತಿ ಅಂದ್ರೆ ಅದಕ್ಕೆ ಹೇಳಾಕತ್ತಿದ್ದೆ ಸರೋಜಕ್ಕ, ಹಂಗ್ಯಾಕ್ ಮಾತಾಡ್ತಿ? ನಾನು ಹೇಳಿದ್ದೇನಾರ ಸುಳ್ಳನ? ಹೇಳಂಗಾರ ನೀನ ನೋಡೋಣ. ಹೌದಿಲ್ಲ, ಇವೆಲ್ಲ ಸರಿ ಹೊಂದಂಗಿಲ್ಲವಾ, ಅದ್ರ ಸಂಬಂಧ ಹೇಳಿದ್ದಷ್ಟೇ ನಾನು. ಎಲ್ಲ ನಿಮ್ಮನಿ ಸಂಬಂಧ ನೀನು ಮತ್ತೆ ಒಳಗಿಟ್ಕೊಂಡಿದ್ರೆ ನಾವೇನ್ ಹೇಳಕ್ ಬರ್ತಿದ್ವೇನ? ನೀ ಹೆಂಗೈತಿ ಏನು ಎತ್ತ ಅಂದಿದ್ದಕ್ಕೆ ನಾವು ಹೇಳಿದ್ದಷ್ಟೇ. ಏನ್ ಹೇಳೋದ್ ಬೇಡ ಕೇಳೋದ್ ಬೇಡ, ನಮ್ಮ ಮನೆ ಸಾಮಾನ್ ನಮಗ್ ಚಂದ ಅನಿಸ್ತಾವು, ನಮ್ಗೆ ಇವೆಲ್ಲ ಅವಶ್ಯಕತೆನೇ ಇತ್ತು. ನಾನು ಸೊಸಿ ಒಂದ್ ಕೆಲಸ ಮಾಡಕ್ಕೆಲ್ಲ ಬಕ್ಸಿ ಮಾಡಕ್ಕೆಲ್ಲ, ಹಂಗಾಗಿ ನನಗೆ ಅರಿಬಿ ಹೋಗೋದೋಗ ತ್ರಾಸಾಗಿತ್ತು ಅಂತೇಳಿ ಒಂದ್ ತರ್ಸ್ಕೊಂಡೇನ್ ಬಿಡು. ಹೋಲ್, ಯಾರು ಹೆಂಗಿತ್ತೆ ಅಂದ್ರೆ ಏನು, ನಮ್ಗೆ ಚಂದ ಅನಿಸ್ತತಿ, ನಮ್ಗೆ ಇವ ಇರ್ಲಿ. ಹಾ ನಮ್ಗೆ ಯಾವ ಹೊಲ್ಸ ಬಲ್ಸ ಆಗೋಲ್ತಕ ಕಲ್ಸ ಬಲ್ಸ ಆಗೋಲ್ತಕ ನಮ್ಗೆ ನಡಿತೈತಿ. ಏ ಹೌದು, ಸೊಸಿ ಒಂದು ಕಡ್ಡಿ ತೆಗೆದಿತ್ತ ಅಂತ ಕಡ್ಡಿ ತೆಗೆದಿತ್ತಾಗಿಡೋದಲ್ಲ, ಒಂದು ಚಾ ಕುಡಿದು ವಾಟೆ ಎತ್ತಿಡೋದಲ್ಲ. ಆ, ಪಾಪ ನಮ್ಮ ಸರೋಜಕ್ಕಿಗೆ ಇವೆಲ್ಲ ಬೇಕು. ಈಗ ನಮ್ದು ನಿಮ್ದು ವಯಸ್ಸೈತಿ, ಕೈ ಕಾಲು ಗಟ್ಟದವು, ನಾಳೆ ಬಂದವರು ಮಾಡ್ತಾರ. ನಮ್ದ ಬೇರೆ ಲೆಕ್ಕ, ಪಾಪ ಸರೋಜಕ್ಕಂದ ಬೇರೆ ಲೆಕ್ಕ. ಬಿಡು ಬಿಡು ಜೈ, ನೀನು ಪಾಪ ಹಂಗನ್ಬಾರ್ದು, ಇರ್ಲಿ, ಅವ್ರಿಗೆ ಅದು ಅನುಕೂಲ ಆಗೈತಿ ಇಟ್ಕೊಲಿ. ಸರಿ ತಗೋ ಜ ಸರೋಜಕ್ಕ, ಒಳಗೆಲ್ಲ ತೆಗೆದಿಡ, ನಾವೇನು ಬರ್ತೇವೆ. ನಾನು ಹೊಕ್ಕನೆ. ಪಿಸ್ರ್ಯಾರ ಊರು ಪಿಸ್ರ್ಯಾರ ಹೆಂಗೈತಿ ನೋಡ್ ಬರ್ರಿ, ಹಡಿಬಿಟ್ಟಾರ ಅಂತ ಕರೆದ್ರ ಕಲರ್ ಹಂಗೈತಿ, ಬಣ್ಣ ಹಿಂಗೈತಿ, ಫ್ರಿಜ್ನೆ ಅಂತಂದ್ರ ಸಾಯ್ತಾರ. ಆ ಅರಿಬಿ ಎಲ್ಲ ಕಲ್ಸಂಬಲ್ಸ ಎಷ್ಟು ಮಾತಾಡಿಬಿಟ್ರ ಹಡಿಬಿಟ್ಟಾರ. ಅಲ್ಲ ನೀನ್ ಸೀಮೆಗಿಲ್ಲದ ದೇಶದಾಗಿಲ್ಲದ ಯಾರು ತರ್ಲಾರ್ದ ಯಾರು ಮಾಡ್ಲಾರ್ದ ಏನೋ ಮಾಡಿಬಿಟ್ಟೆ ನನ್ನಂಗ. ತಂದಿದ್ದನ್ನ ಮುಗೀತು, ಒಳಗಿಟ್ರ ಆತು. ಅದನ್ನ ಏನ್ ಅದನ್ನ ಎಲ್ಲ ತುರ್ಮಂದಿಗೆ ತೋರ್ಸದ್ ನೀನು? ಆ ಬೇಷದ್ ಹೇಳು ಒಟ್ಟು ಎಲ್ಲ ತೋರ್ಸ್ಕೊಂತ. ಹೋಗ್ಲಿ ಬಿಡ್ರಿ ಅತ್ತಿಗೆಮ್ಮ, ಭಾಳ ಚಂದ ಅದಾವಪ್ಪ, ಕರೇನ ಮಸ್ತ್ ಅದಾವ. ನಾವು ಒಂದು ತಗೋಬೇಕಂತ ದೇವಿ, ಯಾವಾಗ ಕತೆ ಗೊತ್ತಿಲ್ಲ, ನೋಡಣ ನಾ ದೇವ್ರ ಕಂಡ್ಬಿಟ್ಟಾಗ. ಇಲ್ಲ ನೋಡ ಭಾಳ ಚಂದ ಅದಾವ. ಅವ್ರ ಹಂಗಂದ್ರ ನೀವು ಯಾಕೆ ತಲೆ ಕೆಡಿಸ್ಕೊಂತೀರಿ, ಭಾರಿ ಚಂದ ಅದಾವು, ಇಟ್ಕೋರಿ. ಒಳಗೆ ಒಯ್ದು ನಿಮ್ಮ ಗೆಳೆ ನಾಳೆ ಗಿಳ ಹಾಕ್ಸಿ ಎಲ್ಲ ಸರಿ ಸಜ್ಜು ಮಾಡಿಸಿ ಅವನ್ನೆಲ್ಲ ಹೊಂದಿಸಿ ಅದ್ರ ಜಾಗದಾಗ ಇಟ್ಬಿಡ್ರಿ. ನಾ ಏನ್ ಬರ್ತೇನೆ ಕೆಲ್ಸದ ಮನ್ಯಾಗ. ಅಂದಂಗ ಪವಿತ್ರ ನಾಳೆ ಬರ್ತಾಳಂತ, ಒಂದ್ ನಾಲ್ಕು ದಿನ ಇರ್ತಾಳಂತ. ಆ, ಸರಿ ತಗೋ ಅತ್ತಿಗೆಮ್ಮ, ನಾ ಬರ್ಲೆ. ಹೋಗೈ ಬಾಗ್ಲ ಹಾಕ ಕುರ್ದು ಹಾಕಿ ನಿನ್ ಗಂಡನ್ ಕರ್ದು ನಿನ್ ಮಗನ್ ಕರ್ದು ಅವ್ಕರ್ಸ ಇಲ್ಲೇ ನಡಮನೆಗೆ ಇಟ್ಟು ಕುಂದ್ರಬೇಡ, ನಮ್ಗೆ ಅಡ್ಡಾಡಕ್ ದಾರಿ ಇಲ್ದಂಗ. ಒಯ್ದು ಹಿತ್ತಲಾಗ ಒಂದು ಸಣ್ಣ ಫ್ರಿಜ್ ಒಯ್ದು ಅಡಿಗೆ ಮನೆ ಬಡಿಯನ್ನ. ಹ್ಮ್ ಆತು. ಇವ್ರ ಹೊಟ್ಟೆ ಉರ್ಸನ ಅಂತ ನಾನಿದ್ರ ಎಲ್ಲ ವಾಪಸ್ ನನಗ ಇದು ಮಾಡಿ ಹೋಗ್ಬಿಟ್ಟು ನೋಡಿ.